ಮೊದಲಿಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕಾರ, ಹಾಗೆ ಪತ್ರಿಕಾ ಮಿತ್ರರೆಲ್ಲರಿಗೂ ನಮಸ್ಕಾರ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಎಲ್ಲರೂ ಹೇಳೋಣ ಒಂದ್ಸಲಿ ಜೈ ಶ್ರೀರಾಮ್. ಬಹಳ ಖುಷಿ ಆಗುತ್ತೆ. ಸಾಕಷ್ಟು ವೇದಿಕೆಗಳಿಗೆ ಹೋಗಿದ್ದೀನಿ, ಎಲ್ಲೆಲ್ಲೋ ಹೋಗಿದ್ದೀನಿ, ಯಾವ್ಯಾವ್ದೋ ರೀತಿಯಾದ ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ಟಿದ್ದೀನಿ, ನಿರೂಪಣೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಇವತ್ತು ಅವಾಗಲೇ ಸರ್ ಹೇಳ್ದಂಗೆ ಆ ಸಾಂಗ್ ನೋಡಿದಾಗ ಏನೋ ಒಂಥರ ರೋಮಾಂಚನ ಆಯ್ತು, ಗೂಸ್ ಬಂಪ್ಸ್ ಅಂತಾರಲ್ಲ ಆ ಥರ ಆಯ್ತು ಅಂತ ಏನೋ ಒಂಥರ ವಿಚಿತ್ರ ಭಾವನೆ ಬಂತು. roopika ಅವರು ಅವತ್ತು ನನಗೆ ಫೋನ್ ಮಾಡಿ ಕೇಳಿದಾಗ ಶೂಟಿಂಗ್ ಇದೆ ಅಂದ್ರು. ಏನ್ ಶೂಟಿಂಗ್ ಅಂದ್ರು? ಈ ತರ ರಾಮ್ ಅಂದ್ರು. ದೂಸರ ಮಾತೇ ಇಲ್ಲ, ರಾಮ ಅಂದ್ರೆ ನಮ್ಮ ಕಣ ಕಣದಲ್ಲೂ ಇದೆ, ನಮ್ಮ ರಕ್ತದಲ್ಲೂ ಇದೆ, ಎಲ್ಲದ್ರಲ್ಲೂ ಇದೆ. ಹಿಂದೂಗಳಾಗಿ ನಾವು ಹೆಮ್ಮೆಯಿಂದ ರಾಮ ಅಂತ ಖುಷಿಯಾಗಿ ಹೇಳ್ಕೊತೀವಿ. ಹೌದ್ರಪ್ಪ ಅಲ್ಲ, ಇದು ಬರೀ ವಿಜಿಲು ಚಪ್ಪಾಳೆಗೆ ಅಷ್ಟೇ ಅಲ್ಲ, ನಮ್ಮ ಮನಸ್ಸಲ್ಲೂ ಇರಬೇಕು, ನಮ್ಮ ಹೃದಯದಲ್ಲೂ ಇರಬೇಕು. ಯಾಕೆಂದ್ರೆ ಅದನ್ನೊಂದು ಬಾವುಟ ಇಟ್ಟು ಸುಮ್ಮನೆ ಕಿರ್ಚೋದ್ರಿಂದ ರಾಮ ಎಲ್ಲೂ ಪ್ರತ್ಯಕ್ಷನೂ ಆಗಲ್ಲ, ಅದು ಎಲ್ಲೂ ನೀವು ಅದನ್ನ ಮೆಸೇಜ್ ಪಾಸ್ ಮಾಡ್ದಂಗೂ ಅಲ್ಲ, ಅವರು ರಾಮನ್ ತಲುಪೋದು ಇಲ್ಲ. ಅದು ನಿಮ್ಮ ಮನಸ್ಸಲ್ಲಿ ಇರಬೇಕು, ಭಕ್ತಿ ಇರಬೇಕು. ಹಾಗೆ ಭಕ್ತಿಯಿಂದ ಇನ್ನೊಂದಷ್ಟು ಜನ ಈ ತರ ಸಾಂಗ್ಗಳಾಗಿರ್ಬೋದು, ಈ ತರ ಬಹಳ ಕೆಲಸಗಳಿಂದ ಇನ್ನೊಂದಷ್ಟು ಜನಕ್ಕೆ ಈ ಒಂದು ರಾಮನಲ್ಲಿರುವಂತಹ ಆ ಒಂದು ಭಕ್ತಿ, ರಾಮನಾಮ ಇದೆಲ್ಲದನ್ನೂ ನಾವು ಇಡೀ ವಿಶ್ವವ್ಯಾಪಿಯಾಗಿ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಈ ತರ ಹೇಳಿದಾಗ ನಾನು ತಕ್ಷಣ ಒಪ್ಕೊಂಡೆ, ರಾಮ ತಾನೇ ಓಕೆ, ನಾನು ಏನ್ ಮಾಡ್ಬೇಕು ಅಂದೆ. ಏನಿಲ್ಲ, ನೀವು ಬರ್ಬೇಕು, ಸಾಂಗ್ ಇರುತ್ತೆ, ಸಾಂಗ್ ಆ ಮೂಲೆಯಿಂದ ಈ ಮೂಲೆಗೆ ಸುಮ್ಮನೆ ಹಿಂಗೆ ಹೇಳ್ಕೊಂಡ್ ಬರ್ತಾ ಇದೆ, ಇನ್ನೊಂದು ಆ ಕಡೆ ಮೂಲೆ ಈ ಕಡೆ ಮೂಲೆ ತಿರುಗಿಸ್ಬಿಟ್ಟು ಕಳಿಸ್ಬಿಡ್ತೀವಿ ಅಂದ್ರು. ಇಷ್ಟೇ ತಾನೇ, ಓಕೆ, ಏನ್ ಒಳ್ಳೆ ಎಕ್ಸ್ಪ್ರೆಷನ್ ಕೊಟ್ಟು ಹೇಳ್ಬಿಡಿ, ಹೆಂಗಿದ್ರು ನನ್ನ ಹೆಂಡತಿ ದಿನ ಬೆಳಗಾದ್ರೆ ರೀಲ್ಸ್ ಮಾಡೋದು ಗೋಡೆ ಕೂತಿರ್ತಾಳೆ, ಅದೇ ತರ ಇದು ತಾನೇ ಅನ್ಬಿಟ್ಟು ಸುಮ್ಮನೆ ಓಕೆ ಮಾಡ್ತೀನಿ ಅಂದೆ. ಅವತ್ತಿನ ದಿನನೇ ಬೇರೆ ನನಗೆ ನಮ್ಮ ಗಿಚ್ಚಿ ಗಿಲಿಗಿಲಿ ಸೀಸನ್ 3 ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಅದ್ರದ್ದು ಪ್ರೋಮೋ ಶೂಟ್ ಇತ್ತು. ಚಾನೆಲ್ ಅವ್ರು ಗೊತ್ತಲ್ಲ, ಒಂದೇ ಸಮಯ ಫೋನ್ ಬಂದ್ರ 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 ಇಲ್ಲ ಸರ್ ಈ ಕಡೆ ಆ ಕಡೆ, ಆ ಕಡೆಯಿಂದ ಈ ಕಡೆ ಬಂದು ಹೋಗ್ಬಿಡ್ತೀನಿ ಅಂತ ಹೇಳಿದಾರೆ, ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಂದೆ. ಅಲ್ಲಿ ಹೋಗ್ತೀನಿ, ಫಸ್ಟ್ ಆಫ್ ಆಲ್ ಒಂದು ಅರಮನೆ ತರ ಸೆಟ್ಟು, ಇಲ್ಲಿ ಯಾಕೋ ಸುಮ್ಮನೆ ನಡೆಸೋ ತರ ಕಾಣ್ತಾ ಇಲ್ವೇ ಅಂತ ನನಗೆ. ಆಮೇಲೆ ನೋಡ್ತೀನಿ ಒಂದಷ್ಟು ಜನ ಮಕ್ಕಳು ಆಂಜನೇಯ ಬಾಲ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾವೆ. ಈ ರಾಮ ಇವ್ರುಗಳು ಓಡಾಡ್ತಾರೆ, ಇವರೆಲ್ಲ ಡ್ರೆಸ್ ಆಗ್ಬಿಟ್ಟಾರೆ, ಅನಿರುದ್ಧ ಸರ್ ಬೇರೆ ಬಂದು ಕೂತ್ಕೊಂಡ್ಬಿಟ್ಟು ಹೇಳಿ ಅಂತ ಕೂತಾರೆ ಅವ್ರು ಬೇರೆ. ಆಮೇಲೆ ಇದು ಸ್ವಲ್ಪ ಮೇಲೆ ಸುರೇಶ್ ಅವರು, ಅವ್ರ cameraman, director, photographer, production, producer ಎಲ್ಲ ಆಗ್ಬಿಟ್ಟಿದ್ರು ಅವರೇ. ಅವರೇ ಲಾಸ್ಟ್ ಲಾಸ್ಟ್ ಕ್ಯಾಮ್ರಾ ಇಟ್ಕೊಂಡ ನಡ್ರಿ ತೆಗಿರಿ, ಹಾ ತೆಗಿರಿ ಬನ್ನಿ, ಏನ್ ನಡೀತಾ ಇದೆ ಇಲ್ಲಿ ಅಂತ. ಆಮೇಲೆ ಕೇಳಿದೆ, ಹತ್ರ ಬಂದು ಕೇಳಿದೆ, roopika ನೀ ಏನಮ್ಮ ಅಂತ. ನಮ್ಮೆಲ್ಲ ಕೋರಿಯೋಗ್ರಾಫರ್ ಅಲ್ಲಿದ್ದ ನೋಡಿ ಅವನು, ಅವ್ನು ಇದ ನೋಡಿ ಅವನು ಕೋರಿಯೋಗ್ರಾಫರ್ಸ್ ಇದಾರೆ, ಅವ್ರು ನಿಮ್ಗೆ ನೋಡ್ಕೋತಾರೆ ಅಂದ್ಬಿಟ್ಟು ಪಾಪ ಅವ್ಳು ಟೆನ್ಷನ್ ಇದ್ರು ಸರಿ ಅಂದ್ಬಿಟ್ಟು ಹೋದೆ. ಹೋದ್ರೆ ಏನೆಲ್ಲ ಮಾಡ್ಬೇಕು ಅಂತ ಕೇಳಿದ್ರೆ 5 6 7 8 ಅಂತ. ಓ, ನಾನು ಹುಟ್ಟಾಗಿಂದ ಡ್ಯಾನ್ಸ್ ಮಾಡಿಲ್ಲ ಕಣಯ್ಯ, ಇಷ್ಟು ವರ್ಷದ ಆಂಕರಿಂಗ್ ಅಲ್ಲಿ ಟಿವಿ ಅವರೇ ನನ್ ಕೈಲಿ ಡ್ಯಾನ್ಸ್ ಮಾಡ್ಸಕ್ಕಾಗಿಲ್ಲ, ನೀನೇ ಏನಿಲ್ಲ ಅಣ್ಣ ಹಿಂಗ್ ಬನ್ನಿ ಜೈ ರಾಮ ನಿಮ್ ಮುಗಿದೋಯ್ತಂದ. ಹೌದಾ ಸರಿ ಅಂದ್ಬಿಟ್ಟು ಹಿಂಗ್ ಅಂತೀನಿ, ಏನ್ 1 2 3 ಅಂತಾನೆ, ಕಾಲು ಆ ಕಡೆ ಹಾಕ್ತಾನೆ, ಕೈ ಈ ಕಡೆ ಹಾಕ್ತಾನೆ. ಓ ನನಗೆ ಮಿನಿಮಮ್ ಒಂದು 3 ವರ್ಷ ಬೇಕಲ್ಲ ಇಷ್ಟೇ ಹಾಕಕ್ಕೆ ಟ್ರೈನಿಂಗು. ನೀನ್ ಇಲ್ಲಿ ನಾನು ಏನ್ ಮೈಕಲ್ ಜಾಕ್ಸನ್ ಅನ್ಕೊಂಡಿದ್ದೆ ಅಂತ, ಅಣ್ಣ ರಾಮನ್ ನೆಚ್ಕೊಂಡು ಮಾಡಿ ಅಂತ ಎಲ್ಲೋ ಕೆಣಕ್ ಬಿಟ್ಟಲ್ಲ ಇವರು ಅನ್ಬಿಟ್ಟು ಸರಿ ಏನೋ ಆಗಿದ್ದಾಗ್ಲಿ ಅಂತ ಮಾಡ್ದೆ. ನಮ್ಮ ತಾಯಣೆಗೂ ನನಗೆ ಸಮಾಧಾನ ಇರ್ಲಿಲ್ಲ ಅಲ್ಲಿ. ನಾನು roopika ಫೋನು ಮಾಡಿದೆ ರಾತ್ರಿ, ಸಾರಿ ಕಣಮ್ಮ ನಾನು ಇದು ಏನೋ ಚಾನಲ್ ಪ್ರೋಮೋ ಶೂಟ್ ಟೆನ್ಷನ್ ಅಲ್ಲಿ ಇದೆ, ಸರಿಯಾಗಿ ಏನು ಮಾಡೋಕ್ಕಾಗಿಲ್ಲ, ನಂಗೆ ಡ್ಯಾನ್ಸು ಬರಲ್ಲ ಅಂತ. ಬಟ್ ಇವತ್ತು ಇಲ್ಲಿ ನೋಡಿದ ಮೇಲೆ ನನ್ನ ಡ್ಯಾನ್ಸ್ಗಿಂತ ಎಡಿಟರ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಎಲ್ಲೆಲ್ಲಿ ತಪ್ಪಿಸಿದ್ರೆ ರಪಕ್ಕಂತ ಇನ್ನೊಬ್ಬರನ್ನ ಹಾಕಿದ ಫೇಸು. ದಯವಿಟ್ಟು ಎಡಿಟರ್ ಕೈ ಎತ್ತಿ ಇದ್ರೆ ಆಗ್ಲಿ ಇಲ್ಲ, ಅವ್ರಿಗೆ ದೇವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ. ಅಲ್ಲ ಅಂದ್ರೆ ದೇವ್ರ ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಅದೇ ಏನ್ ಟ್ಯಾಲೆಂಟ್ ಅವ್ರದ್ದು, ಅದ್ಭುತ. ಬಟ್ ನಿಜವಾಗ್ಲೂ ತಮಾಷೆಗೆಲ್ಲ ಆಚೆ ಇಟ್ರೆ ನಿಜವಾಗ್ಲೂ ಅಯೋಧ್ಯೆಯ ಒಂದು ಫುಟೇಜಸ್ ಬಂದಾಗ, ಆ ಒಂದು ರಾಮ ಮಂದಿರ ಬಂದಾಗ, ರಾಮನಲ್ಲ ಪ್ರಪಂಚದಲ್ಲೇ ಎಲ್ಲೂ ರಾಮನನ್ನ ಅಷ್ಟು ಬಾಲಕನ ರೀತಿ ನಾವು ಯಾರು ನೋಡೂ ಇಲ್ಲ, ಪೂಜಿಸೂ ಇಲ್ಲ. ಇವತ್ತಿಗೆ ಬಾಲರಾಮ ರಾಮನಲ್ಲ ಅದೇ ಹೇಳಿದೆ. ನಿಜವಾಗ್ಲೂ ಅದನ್ನ ಒಂದ್ ಏನ್ ಗೊತ್ತಾ, ಪಕ್ಷಾತೀತವಾಗಿ ಯೋಚನೆ ಮಾಡ್ಬೇಕು ಅಂದ್ರೆ ಹೇಳಕ್ ಇಷ್ಟಪಡ್ತೀನಿ ಅದನ್ನ. ಯಾಕಂದ್ರೆ ಯಾವ್ದೋ ಒಂದು ಬಿಜೆಪಿ, ಯಾವ್ದೋ ಒಂದು ಕಾಂಗ್ರೆಸ್, ಇನ್ನೊಂದು ಯಾವ್ದೋ ಅವ್ರು ಹೇಳ್ತಾರೆ ನಮಗೆ ಡ್ರಾಮಾ ಅಲ್ವಾ, ಶೀ ಇದೇನು ಅಂದ್ರೆ ಅಂತ ಅವ್ರು ಅಂತಾರೆ, ಇವ್ರು ಇನ್ನೊಬ್ರು ಇನ್ನೊಂದ್ ಅಂತಾರೆ, ಇವ್ರು ನಾನು ಹೇಳೋದು ಇದೆಲ್ಲ ಬಿಟ್ಟಾಕಿ ನಾವು ಹಿಂದೂಗಳಿಗೆ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು ನಮ್ಮ ರಾಮ ಮಂದಿರ ಇದೆ ಅಂತ ಹೇಳ್ಕೋಬಹುದು. ಆಮೇಲೆ ನಾವೆಲ್ಲ ನ್ಯೂ ಇಯರ್ ಬಂದಿದ್ದಕ್ಕೆ ಏನ್ರಿ MG ರೋಡಲ್ಲಿ ಎಲ್ಲ ಗೋಡೆ ಹಿಡ್ಕೊಂಡು ನಡೆದವರೇ ಜಾಸ್ತಿ, ಆ ಹೇಳಮ್ಮ ಅಂತ ಅದನ್ನ ನ್ಯೂ ಇಯರ್ ಅಂತೀವಿ. ಬಟ್ ಇದ್ಮೇಲಿಂದ ಹೆಮ್ಮೆಯಿಂದ ಹೇಳ್ಬೋದು, ಇದು ಜನವರಿಲೇ ಬಂದಿರೋದ್ರಿಂದ ಇನ್ಮೇಲೆ ನ್ಯೂ ಇಯರ್ ಯಾವತ್ತು ನಮ್ಗೆ ಅಂದ್ರೆ ಜನವರಿ 22 ಅಂತ ಹೇಳ್ಬೇಕು ನಾವು. ಯಾಕೆಂದ್ರೆ ನೂರಾರು ವರ್ಷಗಳ ಕಾಲ ಎಷ್ಟೊಂದು ಜನ ತ್ಯಾಗ ಮಾಡಿದ್ದಾರೆ, ದೇಹ ತ್ಯಾಗ ಮಾಡಿದ್ದಾರೆ, ಅವ್ರ ಜೀವನ ಮುಡುಪಾಗಿಟ್ಟಿದ್ದಾರೆ. ಆ ಸರ್ ಹೇಳ್ತಾ ಇದ್ರು, ಅವರ ಒಂದು ಇಟ್ಟಿಗೆ, ಅವ್ರ ತಾತ ಕೊಟ್ಟಿದ್ದ ಇಟ್ಟಿಗೆ ಇದೆ ಅಂತಂದ್ರೆ ವರ್ಷಾನುಗಟ್ಲೆಯಿಂದ ಅವು ಸಂಗ್ರಹ ಆಗಿ ಎಲ್ಲರ ದೇಣಿಗೆಯಿಂದ ಇವತ್ತು ಬೃಹದಾಕಾರದಂತಹ ಮಂದಿರ ಬಂದಿದೆ. ಸೊ ಇದಕ್ಕೆ ನಮ್ಮ ಪ್ರತ್ಯಕ್ಷವಾಗಿ ನಾವು ಏನ್ ಮಾಡಕ್ಕಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಪರೋಕ್ಷವಾಗಿ ನಮ್ಮ ಕೈಯಿಂದ ಈ ತರ ಒಂದು ಅಳಿಲು ಸೇವೆ ಮಾಡಿಸ್ಕೊಂಡಂತ roopika ಅವ್ರಿಗೆ, ನಿಮ್ಮ ಗೆಜ್ಜೆ ಡ್ಯಾನ್ಸ್ ಸ್ಟುಡಿಯೋಗೆ, ಹಾಗೆ ಈ ತರ ಒಂದು ಗುಡ್ ಇನಿಷಿಯೇಟಿವ್ ತಗೊಂಡಂತ ನಮ್ಮ ಸುರೇಶ್ ಸರ್ಗೆ amazing sir, thank you very much. ಈ ತರ ಇನ್ನೂ ಇನ್ನೂ ಸಪೋರ್ಟ್ ಮಾಡಿ ನಾವೆಲ್ಲ ಚಿತ್ರರಂಗದ ಎಲ್ಲ ಗಣ್ಯರನ್ನ ಕೇಳ್ಕೊತೀನಿ. ಸೊ ಈ ತರ ಒಂದು ಆಲ್ಬಮ್ ಸಾಂಗ್ಗಳಿಗೆ ನಿಮ್ಮ ಬೆಂಬಲ ಪ್ರೋತ್ಸಾಹ ಇನ್ನೂ ಹೆಚ್ಚೆಚ್ಚು ಬೇಕು, ಅಂದ್ರೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಬೇಕು ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ಈ ತರ ಒಂದು ಏನೋ ಒಂದ್ ಮಾಡಬೇಕಾದಾಗ ಬಜೆಟ್ ಕನ್ಸ್ಟೈಂಟ್ ಇನ್ನೊಂದು ಏನೇನೋ ಬರ್ತವೆ. ಸೊ ಅದು ಇನ್ನೊಂಚೂರು ಸಿಕ್ಕಿದಾಗ ನೀವು ಹೇಳಿದ್ರಿ ಮೋದಿ ಅವ್ರ ತನಕ ತಗೊಂಡೋಗ್ಬೇಕು ಅಂದಾಗ, ಮೋದಿ ಸರ್ ತನಕ ತಗೊಂಡೋಗ್ಬೇಕು ಅಂದಾಗ ಅದು ಅಲ್ಲೇ ಅಷ್ಟು ಕ್ವಾಲಿಟಿನೂ ಇರ್ಬೇಕಾಗತ್ತೆ. ಇಲ್ಲ ನಾವು ಸುಮ್ಮನೆ ತಗೊಂಡೋಗಿ ನೋಡಿ ಅಂದ್ರೆ ಏ ಕ್ಯಾ ಹೇ ಬಾಯ್ ಅವ್ರು ಏನೋ ಕಳಿಸ್ಬಿಟ್ರೆ ಕಷ್ಟ ಅವರು. ಇಲ್ಲ ಅದು ಅಲ್ಲೂ ಏನಿದು ಅಂತ ಕೇಳ್ಬೇಕು ಅವರು. ಆ ತರ ಮಾಡೋ ತರ ಆಗ್ಬೇಕು ಅಂದ್ರೆ ಅದಕ್ಕೊಂದಷ್ಟು ಸಹಾಯ ಬೇಕೇ ಬೇಕು. ಆ ಸಹಾಯ ನೀವೆಲ್ಲರೂ ಕೊಡ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ಸಿಗಬೇಕು ಸರ್ ನಿಮಗೆ. ಸೊ ಅತಿ ಶೀಘ್ರದಲ್ಲಿ ಅಲ್ಲಿ ಒಂದು ಗ್ಲಿಮ್ಸ್ ಅಂತ ಏನ್ ನೋಡಿದ್ರಿ, ಅದರಲ್ಲಿ ನಾನೇ ಕಾಣಿಸ್ಕೋತಾ ಇದ್ದೀನಿ. ಸುರೇಶ್ ಸರ್ ಪ್ರಾಮಿಸ್ ಮಾಡಿದ್ದಾರೆ. ಸೊ ನಾನೇ ಹೇಳಿದೀನಿ, ಒಂದು ನದಿನೋ ಹೊಳೆನೋ ಎಲ್ಲ ಹೋಗ್ಬಿಟ್ಟು ರಾಮನ್ ನೋಡ್ತಾ ಇದ್ದಂಗೆ ಜನ ಕಣ್ಣಲ್ಲಿ ನೀರ್ ಹಾಕೊಂಡ್ಬಿಡ್ಬೇಕು, ಆ ತರ ಮಾಡೋಣ ಸರ್. ನನಗಂತೂ ಇವಾಗಲೇ ಒಂಥರ ತುಂಬಾ ಆಸೆ ಆಗಿದೆ ಆ ಸಾಂಗ್ ಮಾಡ್ಬೇಕು ಅಂತ ಹೇಳಿದೀನಿ. ಸೊ ಮುಂದಿನ ದಿನಗಳಲ್ಲಿ ಆ ಒಂದು ಸಾಂಗು ಕೂಡ ಖಂಡಿತವಾಗ್ಲೂ ಮಾಡೋಣ ಅಂತ ಹೇಳ್ತಾ, ಈ ಆಂಕರ್ ಕೈಯಲ್ಲಿ ಮೈಕ್ ಕೊಟ್ರು ಬಹಳ ಕಷ್ಟ, ನಿಲ್ಸಲ್ಲ. ಸೊ ಹೊಸ ನಿರೂಪಕರಾದಂತಹ roopika ಅವರಿಗೆ ಮೈಕ್ ಕೊಡೋಣ. Thank you.